ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದೀರಾ. ಅದರಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿರುವಂತೆ ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ, ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ ಕೊನೆಯ ದಿನಾಂಕವಿದೆ. ಡೇಟ್ ಎಕ್ಸ್ಟೆಂಡ್ ಮಾಡುವ ಬಗ್ಗೆ ಯಾವುದೇ ರೀತಿಯ ಮುನ್ಸೂಚನೆ ಇಲ್ಲ. ವಿದ್ಯಾರ್ಥಿಗಳು ವೇಟ್ ಮಾಡದೆ ಈ ಒಂದು ಅವಧಿ ಒಳಗಡೆ ಆದಷ್ಟು ಬೇಗನೆ ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಿ. ಆಮೇಲೆ ಎರಡನೇದಾಗಿ ವಿದ್ಯಾರ್ಥಿಗಳು ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿ ಅಪ್ಲಿಕೇಶನ್ ಹಾಕಿದವರು ನಿಮ್ಮ ಒಂದು ಅಪ್ಲಿಕೇಶನ್ನು ಯಾವ ರೀತಿ ವೆರಿಫಿಕೇಷನ್ ಮಾಡ್ಕೋಬೇಕು, ನಾನು ನಿಮ್ಮ ಒಂದು ಅಪ್ಲಿಕೇಶನ್ ತೋರಿಸ್ತೀನಿ. ಮಾಡಲ್ ಅಪ್ಲಿಕೇಶನಲ್ಲಿ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೀನಿ, ಅದನ್ನು ಒಂದ್ಸಲ ಗಮನಿಟ್ಟು ತೆಗೆದುಕೊಳ್ಳಿ. ಆಮೇಲೆ ಏನೆಲ್ಲ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ ಅಂದರೆ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿಲ್ಲ. ಎನ್ ಟಿ ಎದಂಥ ಒಂದು ಪರ್ಟಿಕ್ಯುಲರ್ ಕರೆಕ್ಷನ್ಗೋಸ್ಕರ ಒಂದು ಪಿ ಡಿ ಎಫ್ ಬಿಟ್ಟಿರ್ತಾರೆ, ಅದರಲ್ಲಿ ಯಾವೆಲ್ಲ ಫೀಲ್ಡ್ಗಳಿಗೆ ನೀವು ಚೇಂಜಸ್ ಮಾಡ್ಕೋಬೋದು ಅನ್ನೋ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಮೊದಲನೇದಾಗಿ ಯು ಜಿ neet application ನೋಡೋಣ, ಆಮೇಲೆ ಏನೆಲ್ಲ Correction ಮಾಡ್ಬೋದು ಅನ್ನೋ ಬಗ್ಗೆ ಕೊನೆಯದಾಗಿ ಅದನ್ನು ಕೂಡ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಒಂದು ನೀಟ್ ಅಪ್ಲಿಕೇಶನಲ್ಲಿ ಈ ರೀತಿ ಚೆಕ್ ಮಾಡಿಕೊಳ್ಳಿ. National Eligibility cum Entrance Test U G ಎರಡು ಸಾವಿರದ ಇಪ್ಪತ್ತೈದು ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ, ಕನ್ಫರ್ಮೇಷನ್ ಪೇಜ್ ಎಲ್ಲರಿಗೂ ಒಂದೇ ಪೇಜ್ ಈ ರೀತಿಯೇ ಬಂದಿರುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಆಗಿರಲಿ, ಕೆಳಗಡೆ candidate name, mother name and father name ಅದು ಕೂಡ ಸರಿಯಾಗಿ ಹಾಕಿರ್ತಾರೆ, ಯಾಕಂದರೆ ಆಲ್ರೆಡಿ ಅವರು ಎರಡೆರಡು ಸಲ ಎಂಟ್ರಿ ಮಾಡಲು ಅವಕಾಶ ಕೊಟ್ಟಿದ್ದರು. ಇಲ್ಲಿ ಕ್ಯಾಂಡಿಡೇಟ್ ಡೇಟ್ ಆಫ್ ಬರ್ತ್ ಆಗಿರಲಿ, ಜೆಂಡರ್ ಆಗಿರಲಿ ಹಾಗೂ ರಾಷ್ಟ್ರೀಯತೆ ಇಂಡಿಯನ್ ಆಗಿರಲಿ, ಇದನ್ನು ಕೂಡ ಎರಡೆರಡು ಸಲ ಎಂಟ್ರಿ ಮಾಡಲು ಅವಕಾಶ ಕೊಟ್ಟಿದ್ರು, ಸರಿಯಾಗಿ ಹಾಕಿಕೊಂಡಿರ್ತೀರ. ಆಮೇಲೆ ಇಲ್ಲಿ state eligibility as per candidate Karnataka ಅಂತ ಇರುತ್ತೆ. ಆಮೇಲೆ ಕೆಟಗರಿ, ನಿಮ್ಮ ಒಂದು ಕೆಟಗರಿ ಯಾವುದಿರುತ್ತೆ, ಫಾರ್ ಎಕ್ಸಾಂಪಲ್ ಜನರಲ್ ಇದ್ದರೆ ಜನರಲ್, ಒ ಬಿ ಸಿ ಇದ್ದರೆ O B C, S C ಇದ್ದರೆ ಎಸ್ ಸಿ, ಎಸ್ ಟಿ ಇದ್ದರೆ ಎಸ್ ಟಿ, ಅಥವಾ economically weaker section E W S ಇದ್ದರೆ ಇ ಡಬ್ಲ್ಯೂ ಎಸ್ ಅಂತ ಇರುತ್ತೆ. ಇಲ್ಲಿ ನೀವು do have valid and category certificate issued authorised government officer ಅಂತ ನೀವು ಒಂದು ವೇಳೆ ಸರ್ಟಿಫಿಕೇಟ್ ಪಡೆದುಕೊಂಡಿದ್ರೆ ಎಸ್ ಅಂತ ಕೊಟ್ಟು ಅದರ ಸರಿಯಾದಂಥ ಆರ್ ಡಿ ನಂಬರ್ ಕೊಟ್ಟು ಯಾವ ದಿನಾಂಕಕ್ಕೆ ಆ ಒಂದು ಸರ್ಟಿಫಿಕೇಟ್ ಪಡೆದುಕೊಂಡಿದ್ದೀರಾ, ನಿಮ್ಮ ಒಂದು ಕೆಟಗರಿ ಸರ್ಟಿಫಿಕೇಟ್ ಅದು ಯಾವುದೇ ಆಗಿರಲಿ, ಒ ಬಿ ಸಿ ಆಗಿರಲಿ, ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಆ ಒಂದು ಕೆಟಗರಿ ಸರ್ಟಿಫಿಕೇಟ್ ಯಾವಾಗ ಪಡೆದುಕೊಂಡಿದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಡೇಟ್ ಸರಿಯಾಗಿ ಮೆನ್ಷನ್ ಮಾಡಿದ್ದೀರಲ್ಲ ಅನ್ನೋ ಬಗ್ಗೆ ಕೂಡ ನೀವು ಗಮನ ವಹಿಸಬೇಕು. ಅದರಂತೆ ಇಲ್ಲಿ name of authority issuing category certificate tahsildar ಅವರಿಗೆ ಇರುತ್ತೆ. ಆಲ್ರೆಡಿ ಎಲ್ಲ ತಹಶೀಲ್ದಾರ್ ಆಫೀಸ್ನಲ್ಲಿಯೇ ಮಾತ್ರ ಇದು ಒ ಬಿ ಸಿ ಸರ್ಟಿಫಿಕೇಟನ್ನು ಪ್ರೊವೈಡ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಕೆಳಗಡೆ ಡಿಜಿಟಲ್ ಸಿಗ್ನೇಚರ್ ಕೂಡ ತಹಶೀಲ್ದಾರ್ ಆ್ಯಂಡ್ ತಾಲೂಕಾ ಮ್ಯಾಜಿಸ್ಟ್ರೇಟ್ ಅಂತ ಇರುತ್ತೆ. ಒಂದು ವೇಳೆ ತಹಶೀಲ್ದಾರ್ ಹಾಕಿದ್ರು ಕೂಡ ಓಕೆ, ತಾಲೂಕಾ ಮ್ಯಾಜಿಸ್ಟ್ರೇಟ್ ಹಾಕಿದ್ರು ಕೂಡ ಓಕೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ.
ಆಮೇಲೆ ಇಲ್ಲೇನಿದೆ next P W D person with disability, ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲರಾಗಿರ್ತೀರಾ ಅವರಲ್ಲಿ U D I D card ಹೊಂದಿರ್ತೀರಾ. ವಿದ್ಯಾರ್ಥಿಗಳು ಗಮನವಹಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲರಾಗಿರ್ತೀರಾ ಅವರು U D I D card ಹೊಂದಿರ್ತೀರಾ. ಅಂಗವಿಕಲದ ಒಂದು ಕೆಲವು ಪರ್ಸೆಂಟೇಜ್ ಬಗ್ಗೆ ಹಾಕಿರ್ತಾರೆ, ಆ ಒಂದು ವೈದ್ಯಾಧಿಕಾರಿಗಳು ಕೊಟ್ಟಿರ್ತಾರೆ. ಆ ಒಂದು U D I D card ಹೊಂದಿದ ವಿದ್ಯಾರ್ಥಿಗಳು ಇಲ್ಲಿ ಎಸ್ ಅಂತ ಕೊಟ್ಟು ಅವರ ಒಂದು U D I D card number ಕೂಡ ಅಲ್ಲಿ ಎಂಟರ್ ಮಾಡಿರ್ತಾರೆ, ಅಥವಾ ಎಸ್ ಅಂತ ಮಾತ್ರ ಕೂಡ ಕೊಟ್ಟಿರ್ತಾರೆ. ಯಾವೆಲ್ಲ ವಿದ್ಯಾರ್ಥಿ ಅಂಗವಿಕಲ ಇಲ್ಲ ಅವ್ರಿಗೆ ಯಾವುದೇ ರೀತಿಯಲ್ಲಿ ಆಪ್ಷನ್ ಇರೋದಿಲ್ಲ, ಅವರು ನೋ ಅಂತಾನೆ ಕೊಟ್ಟಿರ್ತಾರೆ. ಓಕೆ, ಆಮೇಲೆ are you diabetics no ಅಂತ ಇರುತ್ತೆ, ನೋ ಅಂತ ಕೊಟ್ಟಿರ್ತೀರ. ಆಮೇಲೆ ಪ್ಲೇಸ್ ಆಫ್ ರೆಸಿಡೆಂಟ್, ಯಾವ ಒಂದು ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸವಿದ್ದೀರಾ ಅಥವಾ ನೀವು ನಗರ ಪ್ರದೇಶದಲ್ಲಿ ವಾಸವಿದ್ದೀರಾ. ಗ್ರಾಮೀಣ ಇದ್ದರೆ ನೀವು ಅಲ್ಲಿ ರೂರಲ್ ಅಂತ ಕೊಟ್ಟಿರ್ತೀರ, ನಗರ ಪ್ರದೇಶವಾಗಿದ್ದರೆ ಅಲ್ಲಿ ಅರ್ಬನ್ ಅಂತ ಕೊಟ್ಟಿರ್ತೀರ. ಆಮೇಲೆ ಪ್ಲೇಸ್ ಆಫ್ ರೆಸಿಡೆನ್ಸ್ ಆಯಿತು. ಆಮೇಲೆ annual family income, annual family income up to one lakh ಅಂತ ಇರುತ್ತೆ. ಭಾಳಷ್ಟು ವಿದ್ಯಾರ್ಥಿಗಳು ಇದನ್ನು ಕೂಡ ಕನ್ಫ್ಯೂಷನ್ ಮಾಡ್ಕೋತೀರಾ. ನಮ್ಮ ಒಂದು ಕಾಸ್ಟ್ ಇನ್ಕಮಲ್ಲಿ ಅಥವಾ ನಮ್ಮ ಒಂದು ಇನ್ಕಮಲ್ಲಿ ಇಪ್ಪತ್ತೈದು ಸಾವಿರ ಮಾತ್ರ ಇದೆ, ಥರ್ಟಿ ಫೈವ್ ತೌಸಂಡ್ ಮಾತ್ರ ಇದೆ, ಅಥವಾ ಫಿಫ್ಟಿ ತೌಸಂಡ್ ಮಾತ್ರ ಇದೆ, ಇಲ್ಲಿ ಒಂದು ಲ್ಯಾಕ್ ಅಂತ ಬರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಇಲ್ಲಿ ಇನ್ಕಮಲ್ಲಿ ಅಪ್ ಟು ಒನ್ ಲ್ಯಾಕ್, ಒಂದು ಲ್ಯಾಕ್ ಒಂದು ಲಕ್ಷದ ಒಳಗಡೆ. ಓಕೆ, ಈ ರೀತಿ ನೀಟಲ್ಲಿ ಈ ರೀತಿ ಇನ್ಕಮ್ ಕೊಡ್ತಾರೆ ಅವರು. ಒಂದು ಲಕ್ಷದ ಒಳಗಡೆ ಅಥವಾ ಒಂದು ಲಕ್ಷದಿಂದ ಎರಡು ಲಕ್ಷದ ಒಳಗಡೆ, ಎರಡು ಲಕ್ಷದಿಂದ ಮೂರು ಲಕ್ಷದ ಒಳಗಡೆ ಈ ರೀತಿ ಇರುತ್ತೆ. ನೀವು ಆಲ್ರೆಡಿ ಅದನ್ನು ಕೂಡ ಸರಿಯಾಗಿ ಸೆಲೆಕ್ಟ್ ಮಾಡಿದಿರಲ್ಲ ಅನ್ನೋ ಬಗ್ಗೆ ಕೂಡ ಗಮನವಹಿಸಿ. ಇಲ್ಲಿ ವಿದ್ಯಾರ್ಥಿಗಳು ಇನ್ನೊಂದು ಗಮನವಹಿಸಬೇಕು, ಇಲ್ಲಿ ಬಿಲಾಂಗ್ಸ್ ಟು ಮೈನಾರಿಟಿ, ಮೈನಾರಿಟಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ನೀವು ಸೇರಿದರಾಗಿದ್ರೆ, ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಪಾರ್ಸಿ ಈ ವಿದ್ಯಾರ್ಥಿಗಳು ಎಸ್ ಅಂತ ಕೊಟ್ಟು ಅವರೊಂದು ಯಾವುದೋ ಒಂದು ರಿಲಿಜನಲ್ಲಿ ಬರ್ತಾರೆ ಅನ್ನೋ ಬಗ್ಗೆ ಕೂಡ ಅಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತಕ್ಕೆ ಒಳಪಡೋದಿಲ್ಲ, ಅಲ್ಪಸಂಖ್ಯಾತರ ಒಂದು ಈ ಒಂದು ಕಾಸ್ಟಿಗೆ ಒಳಪಡೋದಿಲ್ಲ, ಅವರಿಗೆ ಇಲ್ಲಿ ನೋ ಅಂತಾನೆ ಇರುತ್ತೆ. ಓಕೆ, ಆಮೇಲೆ ಕಂಟ್ರಿ ಆಫ್ ರೆಸಿಡೆಂಟ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿರ್ತೀರ. ಆಮೇಲೆ ಇಲ್ಲಿ ಏನಿದೆ ಕೆಳಗಡೆ, do wear instead of customary dress. Next ಏನಿದೆ, do intend to wear customary dress contrary to the dress code while appearing NEET ಅಂತ ಇದೆ. ಸಮುದಾಯ ಆಧಾರಿತ ಬಟ್ಟೆಗಳು ನೀವು ಧರಿಸ್ಕೊಂಡು ಹೋಗೋದಿದ್ರೆ ಅಲ್ಲಿ ಎಸ್ ಅಂತ ಕೊಟ್ಟಿರ್ತಾರೆ, ಇಲ್ಲದ್ರಲ್ಲಿ ನೋ ಅಂತ ಕೊಟ್ಟಿರ್ತಾರೆ. ಆಮೇಲೆ mode of preparation self study ಅಂತ ಕೊಟ್ಟಿರ್ತೀರ, ಅಥವಾ ಆನ್ಲೈನ್ ಕೋಚಿಂಗ್ ಅಂತ ಕೊಟ್ಟಿರ್ತೀರ, ಅಥವಾ ಟ್ಯೂಷನ್ ಕ್ಲಾಸ್ ಸ್ಟಡಿ ಅಂತ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಐಡೆಂಟಿಟಿ ವೆರಿಫೈಡ್ ಇದ್ದಲ್ಲಿ ಆಧಾರ್ ಕಾರ್ಡ್ ಮುಖಾಂತರ ವೆರಿಫೈಡ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಧಾರ್ ಬಂದು ನಾಲ್ಕು ಫೋರ್ ಡಿಜಿಟ್ ಬಂದಿರುತ್ತೆ, last last Aadhaar card four digit ಬಂದಿರುತ್ತೆ. ಆಮೇಲೆ ನೇಮ್ ಆ್ಯಸ್ ಪರ್ ಆಧಾರ್ ಕೂಡ ಅಲ್ಲಿ ವೆರಿಫಿಕೇಷನ್ ಆಗಿರುತ್ತೆ. ಯಾವ ವಿದ್ಯಾರ್ಥಿಗಳಿಗೆ ಆಧಾರ್ ಕಾರ್ಡಲ್ಲಿ ನೇಮ್ ಮಿಸ್ ಮ್ಯಾಚ್ ಇತ್ತು, ಅವರು ವೋಟರ್ I D ಮುಖಾಂತರ, ಪ್ಯಾನ್ ಕಾರ್ಡ್ ಮುಖಾಂತರ ಅಥವಾ ರೇಷನ್ ಕಾರ್ಡ್ ಮುಖಾಂತರ ಅಪ್ಲಿಕೇಶನ್ ಹಾಕಿರ್ತಾರೆ. ಅವರ ಒಂದು ಡಾಕ್ಯುಮೆಂಟ್ ನಂಬರಲ್ಲಿ ಮೆನ್ಷನ್ ಆಗಿರುತ್ತೆ, ಅದನ್ನು ಕೂಡ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಅಪಾರ್ I D, APAAR I ಡಿಯಲ್ಲಿ ಯಾವ ವಿದ್ಯಾರ್ಥಿಗಳಲ್ಲಿ ಅಪಾರ್ I D ಹೊಂದಿದ್ರು ಅವರು ಎಸ್ ಅಂತ ಕೊಟ್ಟು ಆ ಒಂದು ಅಪಾರ್ I D ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಯಾವ ವಿದ್ಯಾರ್ಥಿಗಳಿಗೆ ಅಪಾರ್ I D ಹೊಂದಿದ್ದಿಲ್ಲ ಅವರಲ್ಲಿ ನೋ ಅಂತ ಕೊಟ್ಟಿರ್ತಾರೆ, ಅವರಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂತೆ ಎನ್ ಟಿ ಎದವರು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ APAAR I D is not mandatory for registration U G NEET two thousand twenty five ಅಂತ ಕೊಟ್ಟಿದ್ರು. ಆದ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ನೋ ಅಂತ ಕೂಡ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದಾರೆ, ಅಲ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ.
ಆಮೇಲೆ ಮೋಡ್ ಆಫ್ ಪ್ರಿಪ್ರೇಷನ್ ಆಗಿರಲಿ, ಅದು ಆಯಿತು. ಆಮೇಲೆ ಸೆಲೆಕ್ಟ್ ಫಾರ್ ಎಕ್ಸಾಮಿನೇಷನ್, ಇದು ಬಹಳಷ್ಟು ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡ್ಕೊಂಡಿರ್ತಾರೆ, ಇದರ ಬಗ್ಗೆ ಒಂದು ಸ್ವಲ್ಪ ಗಮನವಹಿಸಿ. ಕ್ವಶನ್ ಪೇಪರ್ ಮೀಡಿಯಂ ಇಂಗ್ಲೀಷ್ ಹಾಕಿದಿರಲ್ಲ ಹಾಕಿದ್ದೀರಾ ಅಥವಾ ಇಲ್ಲ ಅನ್ನೋ ಬಗ್ಗೆ ಗಮನವಹಿಸಿ. ಇಂಗ್ಲೀಷ್ ಬಗ್ಗೆನೂ ಭಾಳಷ್ಟು ವಿದ್ಯಾರ್ಥಿ ಮಿಸ್ ಆಗಿ ಯಾವುದಾದ್ರು ಬೇರೆ ಬೇರೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿರ್ತಾರೆ. ಇಲ್ಲಿ ಇಂಗ್ಲೀಷ್ ಇದೆ ಇಲ್ಲ ಅನ್ನೋ ಬಗ್ಗೆ ಕೂಡ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಎಕ್ಸಾಮ್ ಸಿಟಿ, ಯಾವೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ, ಕರ್ನಾಟಕದಲ್ಲಿ ಎಷ್ಟು ಒಂದು ಜಿಲ್ಲೆಗಳ ಒಂದು ಲಿಸ್ಟ್ ತೋರಿಸಿರುತ್ತೆ, ಸರಿಯಾಗಿ ನೀವು ಎಕ್ಸಾಮ್ ಸಿಟಿ ಹಾಕಿದಿರ ಇಲ್ಲ ಅನ್ನೋ ಬಗ್ಗೆ ಕೂಡ ಗಮನಿಸಿ. ಇಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಕರ್ನಾಟಕ ಅಂತೇಳಿ ವಿಜಯಪುರ ಸೆಲೆಕ್ಟ್ ಮಾಡಿದ್ದಾರೆ, ಗುಲ್ಬರ್ಗ ಸೆಲೆಕ್ಟ್ ಮಾಡಿದ್ದಾರೆ, ಅದರಂತೆ ಬಾಗಲಕೋಟೆ ಸೆಲೆಕ್ಟ್ ಮಾಡಿದ್ದಾರೆ. ಈ ರೀತಿ ಮೂರು ಡಿಸ್ಟಿಕ್ಗಳನ್ನು ಸೆಲೆಕ್ಟ್ ಮಾಡೋದಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಮೂರು ಕೂಡ ಕಂಪಲ್ಸರಿ ಹಾಕಲೇಬೇಕು. ವಿದ್ಯಾರ್ಥಿಗಳು ಸರಿಯಾಗಿ ನಿಮ್ಮ ಒಂದು ಸಿಟಿ ಆಫ್ ಇದು ಸೆಂಟರ್ ಆಫ್ ಎಕ್ಸಾಮಿನೇಷನ್ ಸರಿಯಾಗಿ ಕೊಟ್ಟಿದ್ದೀರಲ್ಲ ಅನ್ನೋ ಬಗ್ಗೆ ಕೂಡ ಗಮನವಹಿಸಿ. City of first choice, city of second choice and city of third choice ಸರಿಯಾಗಿ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಇಲ್ಲ ಅನ್ನೋ ಬಗ್ಗೆ ಕೂಡ ಇಲ್ಲಿ ಗಮನವಹಿಸಬೇಕು. ಇಲ್ಲಿ ಏನಿದೆ, additional detail, are you twin to both applying NEET, ಇಲ್ಲಿ ನೋ ಅಂತಾನೆ ಇರುತ್ತೆ. ಓಕೆ, ಆಮೇಲೆ ಅಡಿಷ್ನಲ್ ಡೀಟೇಲ್ಸ್, ಅಡಿಷ್ನಲ್ ಡೀಟೇಲ್ಸಲ್ಲಿ ಅತಿ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಕೂಡ ಬಹಳಷ್ಟು ಮಿಸ್ಟೇಕ್ಗಳನ್ನು ಮಾಡ್ಕೊಂಡಿರ್ತಾರೆ. ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಇದನ್ನು ಮಿಸ್ಟೇಕ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡಿ, additional details, have you appeared in the NEET U G examination ಅಂತ ಇದೆ. ಆಲ್ರೆಡಿ ನೀವು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ ಅಥವಾ ಕಾಣಿಸಿಕೊಂಡಿದ್ದೀರಾ ಅಂತ ಅರ್ಥ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನು ಆಲ್ರೆಡಿ ಬರೆದಿರ್ತಾರೆ, ಎಷ್ಟು ಅಟೆಂಪ್ಟ್ ಬರೆದಿದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಫ್ರೆಶರ್ ಆಗಿರ್ತಾರೆ, ಈ ವರ್ಷ ಮಾತ್ರ ನೀಟ್ ಎಕ್ಸಾಮಿನೇಷನ್ ಬರೀತಾ ಅಂತ ವಿದ್ಯಾರ್ಥಿಗಳಲ್ಲಿ ನೋ ಅಂತ ಇರುತ್ತೆ. ಯಾಕಂದರೆ ಆಲ್ರೆಡಿ ನೀಟ್ ಎಕ್ಸಾಮಿನೇಷನ್ ಬರೆದಿರೋದಿಲ್ಲ, ಈ ವರ್ಷ ಬರಿತಾ ಇರ್ತೀರ. ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ ವಿದ್ಯಾರ್ಥಿ ಇರ್ತೀರಾ, ಓಕೆ, ಡ್ರಾಪರ್ ವಿದ್ಯಾರ್ಥಿ ಇರ್ತೀರಾ, ಅವರು ಎಷ್ಟು ಅಟೆಂಪ್ಟ್ ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತೆರಡರಂತ ನೀಟ್ ಎಕ್ಸಾಮಿನೇಷನ್ ಬರಿತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು, ಒಟ್ಟು ಮೂರು ಅಟೆಂಪ್ಟ್ ಆಯಿತು. ಮೂರು ಅಟೆಂಪ್ಟಲ್ಲಿ ಮೆನ್ಷನ್ ಆಗಿರಬೇಕು. ಅಥವಾ ಎರಡು ಅಟೆಂಪ್ಟ್ ಇದ್ದರೆ ಎರಡು ಅಟೆಂಪ್ಟ್ ಅಂತ ಮೆನ್ಷನ್ ಆಗಿರಬೇಕು. ಒಂದಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾತ್ರ ನಾನು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೆ, ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀಟ್ ಎಕ್ಸಾಮಿನೇಷನ್ ಬರಿತಾ ಇದ್ದೀನಿ ಅಂತ ಇದ್ದಲ್ಲಿ ಅಲ್ಲಿ ಒಂದು ಅಟೆಂಪ್ಟ್ ಅಂತ ಇರುತ್ತೆ. ಒಟ್ಟು ಎಷ್ಟು ಎಷ್ಟು ಸಲ ನೀವು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ, ಎಷ್ಟು ಅಟೆಂಪ್ಟನ್ನು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ ಅನ್ನೋ ಬಗ್ಗೆ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಓಕೆ, ಯಾವೆಲ್ಲ ವಿದ್ಯಾರ್ಥಿ ಫ್ರೆಶರ್ ಇರ್ತಾರೆ ಅವರಿಗೆ ಅಲ್ಲಿ ನೋ ಅಂತ ಇರುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಏನಿದೆ, ಪ್ಲೇಸ್ ಆಫ್ ಬರ್ತ್ ಅಂತ ಇದೆ. ಇಂಡಿಯಾ, ಕರ್ನಾಟಕ ಯಾವ ಒಂದು ಜಿಲ್ಲೆಯಲ್ಲಿ ನಿಮ್ಮ ಒಂದು ಜನನವಾಗಿದೆ ಅನ್ನೋ ಬಗ್ಗೆ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅದು ಕೂಡ ಸರಿಯಾಗಿ ಎಂಟರ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಗಮನವಹಿಸಿ. ಆಮೇಲೆ ಪ್ರೆಸೆಂಟ್ ಅಡ್ರೆಸ್ ಹಾಗೂ ಪರ್ಮನೆಂಟ್ ಅಡ್ರೆಸ್ ನೀವು ಯಾವುದು ಕರೆಕ್ಟಾಗಿ ಹಾಕಿದಿರಲ್ಲ ಅನ್ನೋ ಬಗ್ಗೆ ಕೂಡ ಪರಿಶೀಲನೆ ವಹಿಸಿ. ಆಮೇಲೆ ಆಲ್ರೆಡಿ ನೀವು ಮೊಬೈಲ್ ನಂಬರ್ ಹಾಗೂ ಜಿಮೇಲ್ I D verification ಮಾಡ್ಕೊಂಡಿರ್ತೀರ, ಅದನ್ನು ಇನ್ನೊಂದು ಸಲ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆಲ್ರೆಡಿ ಒ ಟಿ ಪಿ ಪಡೆದುಕೊಂಡು ವೆರಿಫಿಕೇಷನ್ ಮಾಡಿಕೊಂಡೇ ನೀವು ಅಪ್ಲಿಕೇಶನ್ಗಳನ್ನು ಹಾಕಿಕೊಂಡಿರ್ತೀರ. ಅದರಂತೆ ಫೋಟೋ, ಥಮ್, ಸಿಗ್ನೇಚರ್ ಎಲ್ಲವನ್ನು ನೀವು ಸರಿಯಾಗಿ ಅಪ್ಲೋಡ್ ಮಾಡಿದಿರಲ್ಲ ಅನ್ನೋ ಬಗ್ಗೆ ಗಮನವಹಿಸಿ. ಓಕೆ, ಎಷ್ಟು ಮುಖ್ಯವಾಗಿರುವಂಥ ಈ ಒಂದು neet application ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸಿದ್ದೀನಿ. ಹಾಗಾದರೆ ಈಗ ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ, ಕೆಲವೊಂದು ನಾನು ಮಿಸ್ಟೇಕ್ಗಳು ಮಾಡ್ಕೊಂಡಿದ್ದೀನಿ, ಯಾವೆಲ್ಲ ಮಿಸ್ಟೇಕ್ಗಳಿಗೆ Correction ಮಾಡಲು, ಯಾವೆಲ್ಲ ಒಂದು ಡೀಟೇಲ್ಸ್, ಯಾವ ಯಾವೆಲ್ಲ ಇನ್ಫಾರ್ಮೇಷನ್ಗಳಿಗೆ ತಿದ್ದುಪಡಿ ಮಾಡಲು ಎನ್ ಟಿ ಎದವರು ಅವಕಾಶ ಕೊಟ್ಟಿದ್ದಾರೆ, ಅದು ಕೂಡ ಬಹಳಷ್ಟು ಮುಖ್ಯ. ವಿದ್ಯಾರ್ಥಿಗಳು ಇದನ್ನು ಇದನ್ನು ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಅದರ ಒಂದು ಪಿ ಡಿ ಎಫ್ ಕೂಡ ಇಲ್ಲಿ ತಿಳಿದುಕೊಳ್ಳೋಣ. In view of above, National Testing Agency is pleased to inform you that the opportunity for correcting or modifying errors details as per annexure in your online application form U G NEET two thousand twenty-five will be available as per schedule below ಅಂತ ಕೊಟ್ಟಿದ್ದಾರೆ. ಈ ಒಂದು ಅವಧಿ ಒಳಗಡೆ ನೀವು ತಿದ್ದುಪಡಿ ಮಾಡ್ಕೋಬೋದು. ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಮಾತ್ರ ತಿದ್ದುಪಡಿ ಮಾಡಲು ಲಾಗಿನ್ ಮಾಡಿ ತಿದ್ದುಪಡಿ ಮಾಡ್ಕೋಬೇಕು. ಎಲ್ಲವೂ ಸರಿಯಾಗಿದೆ, ನಾವು ಹಾಕಿರುವಂಥ ಎಲ್ಲ ಮಾಹಿತಿ ಸರಿಯಾಗಿದೆ, ನಮ್ಮ ಒಂದು ಡೀಟೇಲ್ ಇನ್ಫಾರ್ಮೇಷನ್ ನಾವು ಸರಿಯಾಗಿ ಎಂಟರ್ ಮಾಡಿದ್ದೀವಿ ಅಂತ ಇದ್ದಲ್ಲಿ ನೀವು ಮತ್ತೊಂದು ಸಲ ಲಾಗಿನ್ ಮಾಡಿ Correction ಮಾಡೋ ಅವಶ್ಯಕತೆ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅವರು Correction ಮಾಡ್ಕೋಬೋದು. Annexure one as per annexure one ಪ್ರಕಾರ, ಅನೆಕ್ಸರ್ ಒನ್ ಈ ವಿಡಿಯೋದ ಕೊನೆಯಲ್ಲಿದೆ, ಅದನ್ನು ಕೂಡ ತಿಳಿಸ್ತೇನೆ. ಇಲ್ಲಿ ಸಮಯ ಏನಿದೆ ನೋಡಿ, examination U G NEET two twenty five. ಇಲ್ಲಿ duration for the correction of particulars, ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಮಾರ್ಚ್ ಒಂಬತ್ತರಿಂದ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ವಿದ್ಯಾರ್ಥಿಗಳು ಗಮನವಹಿಸಿ, ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮೂರು ದಿವಸಗಳ ಕಾಲ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಡೇಟಲ್ಲಿ ಎಕ್ಸ್ಟೆಂಡ್ ಮಾಡೋದಿಲ್ಲ. ಒಂದು ವೇಳೆ ತಿದ್ದುಪಡಿ ಮಾಡಿಕೊಳ್ಳೋರಿದ್ರೆ, ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಮಾತ್ರ ತಿದ್ದುಪಡಿ ಕೂಡ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಅನೆಕ್ಸರ್ ಒನ್ ಪ್ರಕಾರ ಅಂತ ಇದೆ. ಯಾವೆಲ್ಲ ಡೀಟೇಲ್ ಇನ್ಫಾರ್ಮೇಷನ್ ತಿದ್ದುಪಡಿ ಮಾಡ್ಕೋಬೋದು ಅನ್ನೋ ಬಗ್ಗೆ ಅನೆಕ್ಸರ್ ಒನ್ನಲ್ಲಿ ಕೊಟ್ಟಿದ್ದಾರೆ, ಅದು ಕೂಡ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತಾ ಇದ್ದೀನಿ. ಇಲ್ಲೇನಿದೆ, we urge to registered candidates to visit official website if any and verify their particulars. ಎಲ್ಲವನ್ನು ನೀವು ಚೆಕ್ ಮಾಡ್ಕೊಳ್ಳಿ. If necessary, you are advised to make correction or modification in your application form during the specific period. ಈ ಒಂದು ಅವಧಿ ಒಳಗಡೆ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ, ಆದರೆ ನಿಮ್ಮ ಒಂದು ಅರ್ಜಿಯಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೀವು ತಿದ್ದುಪಡಿ ಮಾಡ್ಕೊಳ್ಳಲು ಅವಕಾಶವಿದೆ. ಎಲ್ಲ ನೀಟ್ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಬಹಳಷ್ಟು ವಿದ್ಯಾರ್ಥಿ ಮಿಸ್ಟೇಕ್ ಮಾಡ್ಕೊಂಡಿದ್ರು ಕೂಡ ಅವರು ತಿದ್ದುಪಡಿ ಡೇಟ್ ಗೊತ್ತಾಗದೆ, ಅವರು ತಿದ್ದುಪಡಿ ದಿನಾಂಕ ಗೊತ್ತಾಗದೆ ಮಿಸ್ಟೇಕ್ ಅಷ್ಟೇ ಬಿಟ್ಬಿಡ್ತಾರೆ. ಓಕೆ, ಇಲ್ಲೇನಿದೆ, the window of the correction shall be available eleven March two thousand twenty five till available. ಅಂದರೆ ಹನ್ನೊಂದು ಮಾರ್ಚ್ವರೆಗೆ ಮಾತ್ರ ಅವಕಾಶ ಇರುತ್ತೆ. ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ ಮಾತ್ರ ಅವಕಾಶ ಇರುತ್ತೆ. ಇಲ್ಲಿ after this deadline no further correction will be permitted under the any circumstances ಅಂತ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಈ ಒಂದು ಅವಧಿ ಮೀರಿದರೆ ಮತ್ತೆ ತಿದ್ದುಪಡಿ ಮಾಡಲು ಅವಕಾಶ ಇಲ್ಲ ಅಂತ ಅಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ನೀಟ್ ತಿದ್ದುಪಡಿ ಮಾಡೋ ಬಗ್ಗೆ ಇನ್ಫಾರ್ಮೇಷನ್ ನೀವು ಕೂಡ ತಿಳಿಸಿಕೊಡಿ. ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಕೂಡ ಮಾಡಿ. ಆಮೇಲೆ.
Since it is a one-time facility extended to the candidates to avoid any hardship to them, the candidates are informed to do the correction very carefully, as no further opportunity for the correction will be given to the candidates. ಮತ್ತೆ ಯಾವುದೇ ರೀತಿಯ ತಿದ್ದುಪಡಿ ಮಾಡಲು ಅವಕಾಶ ಇರೋದಿಲ್ಲ. ಈ ಒಂದು ನಿಗದಿತ ಅವಧಿ ಒಳಗಡೆ ನೀವು ತಿದ್ದುಪಡಿ ಮಾಡ್ಕೋಬೇಕು. ಒಂದು ವೇಳೆ ತಿದ್ದುಪಡಿ ಅಂದರೆ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ತಿದ್ದುಪಡಿ ಮಾಡ್ಕೋಬೇಕು ಅಂತ ಸ್ಪಷ್ಟನೆಯಲ್ಲಿ ಕೊಟ್ಟಿದ್ದಾರೆ. ಏನಾದರೂ ಇಲ್ಲಿ ಹೆಲ್ಪ್ಲೈನ್ ಸಲುವಾಗಿ ಹೆಲ್ಪ್ ಕೆ ಎ ಹೆಲ್ಪ್ ಯಾವ ರೀತಿ ಇರುತ್ತೆ ಅದೇ ರೀತಿ ಇಲ್ಲಿ NEET U G helpline number ಕೂಡ ಕೊಟ್ಟಿದ್ದಾರೆ. ಇಲ್ಲಿ zero double one four zero seven five nine triple zero, ಅದರಂತೆ zero double one six nine double two double seven double zero. ಅದರಂತೆ ಈ ಒಂದು ಇಮೇಲ್ I D ಕೂಡ ಕೊಟ್ಟಿದ್ದಾರೆ. NEET email I D NEET U G ಎರಡು ಸಾವಿರದ ಇಪ್ಪತ್ತೈದು at N T A dot A C dot in ಅಂತ ಇದೆ. ಈಗ ಅತಿ ಮುಖ್ಯವಾಗಿ ಅನೆಕ್ಸರ್ ಒನ್ ಪ್ರಕಾರ ಯಾವೆಲ್ಲ ಫೀಲ್ಡ್ ಇನ್ಫಾರ್ಮೇಷನ್ಗಳಿಗೆ ನಾವು ತಿದ್ದುಪಡಿ ಮಾಡ್ಕೋಬಹುದು ಅನ್ನೋ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನವಹಿಸಿ, ಇಲ್ಲಿ correction fields for the application form for the NEET U G two thousand twenty five examination ಅಂತ ಇದೆ. ಇಲ್ಲಿ ಆಕ್ಷನ್ಸ್ ಏನಿದೆ ಅಂದರೆ candidate shall be allowed to change any one of these two fields ಅಂತ ಇದೆ. ಇದರಲ್ಲಿ ಎರಡು ಫೀಲ್ಡಲ್ಲಿ ಯಾವುದೇ ಒಂದು ಫೀಲ್ಡನ್ನು ಚೇಂಜಸ್ ಮಾಡಲು ಅವಕಾಶ ಇದೆ. ಒಂದು ತಂದೆಯ ಹೆಸರು ಹಾಗೂ ಕ್ವಾಲಿಫಿಕೇಷನ್, ವಿದ್ಯಾರ್ಹತೆ ವಿದ್ಯಾರ್ಹತೆ ಅಥವಾ ಉದ್ಯೋಗದ ಬಗ್ಗೆ ಆಕ್ಯುಪೇಷನ್. ಓಕೆ, ಇಲ್ಲಿ father name and qualification or occupation ಅದರಲ್ಲಿ ಒಂದು ಚೇಂಜ್ ಮಾಡ್ಬೋದು, ಅಥವಾ mother name and qualification or occu or occupation ಇದರಲ್ಲಿ ಕೂಡ ಎರಡರಲ್ಲಿ ಒಂದನ್ನು ಚೇಂಜಸ್ ಮಾಡಲು ಅವಕಾಶ ಇದೆ. ಆಮೇಲೆ candidate shall be allowed to change or add all the all the fields all the following fields ಅಂತ ಇದೆ. ಇಲ್ಲಿ ಎಜುಕೇಷನಲ್ ಡೀಟೇಲ್ಸ್ ಏನಿದೆ, education qualification details class tenth ಹಾಗೂ ಟ್ವೆಲ್ತ್ ಬಗ್ಗೆ ನೀವು ಸರಿಯಾಗಿ ಇನ್ಫಾರ್ಮೇಷನಲ್ಲಿ ಕೊಟ್ಟಿದ್ದೀರಿಲ್ಲ. ಪಾಸ್ಡ್ ಅಥವಾ ಅಪಿಯರ್ಡ್ ಆಗಿರಲಿ, ಪಾಸ್ಡ್ ಇಯರ್ ಆಗಿರಲಿ, ಅಥವಾ ಮಾರ್ಕ್ಸ್ ಎಂಟ್ರಿ ಆಗಿರಲಿ, ಅಥವಾ ಕಾಲೇಜ್ ನೇಮ್ ಆಗಿರಲಿ, ಅಥವಾ ಪಿನ್ ಕೋಡ್ ಆಗಿರಲಿ, ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಥವಾ ಕೋಡ್ ಸೆಲೆಕ್ಷನಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅದು ಕೂಡ ಅಲ್ಲಿ ಸೆಲೆಕ್ಟ್ ಮಾಡಲು ಅವಕಾಶವಿದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲಲ್ಲಿ ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಸರಿಯಾಗಿ ಎಂಟರ್ ಮಾಡಿದಿರಲ್ಲ ಅನ್ನೋ ಬಗ್ಗೆ ತಿಳ್ಕೊಳ್ಳಿ. ಹನ್ನೆರಡನೇ ತರಗತಿ ಫ್ರೆಷರ್ ವಿದ್ಯಾರ್ಥಿಗಳಲ್ಲಿ ಅಪಿಯರಿಂಗ್ ಅಂತ ಕೊಟ್ಟಿರ್ತಾರೆ, ಅವರಿಗೆ ಹನ್ನೆರಡನೇ ತರಗತಿ ಡೀಟೇಲ್ ಇನ್ಫಾರ್ಮೇಷನ್ ಬಂದಿರೋದಿಲ್ಲ, ಜಸ್ಟ್ ಕಾಲೇಜ್ ನೇಮ್ ಆ್ಯಂಡ್ ನೀವು ಪಿನ್ ಕೋಡಲ್ಲಿ ಎಂಟರ್ ಮಾಡಿರ್ತೀರ. ಓಕೆ, ಆಮೇಲೆ ಸ್ಟೇಟ್ ಆಫ್ ಎಲಿಜಿಬಿಲಿಟಿ ಕೂಡ ಚೇಂಜಸ್ ಮಾಡಲು ಅವಕಾಶ ಇದೆ. ಆಮೇಲೆ ಕೆಟಗರಿ ಅಂದರೆ O B C, S C, S T, E W S ಈ ರೀತಿ ವಿದ್ಯಾರ್ಥಿಗಳು ಅಲ್ಲಿ ಚೇಂಜಸ್ ಕೂಡ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಚೇಂಜಸ್ ಮಾಡ್ಕೊಳ್ಳಿ, ಅದನ್ನು ಕೂಡ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಸಬ್ ಕೆಟಗರಿ ಅಥವಾ ಸಬ್ ಕೆಟಗರಿ ಅದರ ಅರ್ಥ P W D person with disability ಅಂಗವಿಕಲ ವಿದ್ಯಾರ್ಥಿಗಳಲ್ಲಿ ಎಸ್ ಕೊಡದೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಎಸ್ ಕೊಟ್ಟು ಪಿ ಡಬ್ಲ್ಯೂ ಡಿ ನಂಬರ್ ಕೂಡ ಅಂದರೆ U D I D number ಕೂಡ ಅಲ್ಲಿ ಎಂಟರ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಸಿಗ್ನೇಚರ್ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ವಿದ್ಯಾರ್ಥಿಯ ಸಿಗ್ನೇಚರ್ ಏನಾದರೂ ಮಿಸ್ಟೇಕ್ ಮಾಡಿದರೆ ಸಿಗ್ನೇಚರ್ ಕೂಡ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಲು ಅವಕಾಶ ಕೊಡ್ತಾರೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ number of attempts in NEET U G ಅಂತ ಇದೆ. ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇಪ್ಪತ್ತ್ಮೂರರಲ್ಲಿ, ಇಪ್ಪತ್ತೆರಡರಲ್ಲಿ ಎಷ್ಟು ಅಟೆಂಪ್ಟ್ ನೀವು ನೀಟ್ ಎಕ್ಸಾಮಿನೇಷನ್ ಬರೆದಿದ್ರೆ ಅಲ್ಲಿ ಸರಿಯಾಗಿ ಕೊಟ್ಟಿದ್ದಿರಲ್ಲ ಅನ್ನೋ ಬಗ್ಗೆ ನಾನು ಆಲ್ರೆಡಿ ನಿಮ್ಮ ಅಪ್ಲಿಕೇಶನಲ್ಲಿ ತೋರಿಸಿದ್ದೀನಿ ಎಲ್ಲಿ ಇರುತ್ತೆ ಅನ್ನೋ ಬಗ್ಗೆ. ನಂಬರ್ ಆಫ್ ಅಟೆಂಪ್ಟ್ಸಲ್ಲಿ ಏನಾದರೂ ನೀವು ಅಪ್ಲಿಕೇಶನ್ ಎಕ್ಸಾಮಿನೇಷನ್ ಬರೆದು ಕೂಡ ಅಲ್ಲಿ ನೋ ಅಂತ ಇದ್ದರೆ ನೀವು ಚೇಂಜಸ್ ಕೂಡ ಮಾಡ್ಕೋಬೋದು. How many attempts ನೀವು ಎಕ್ಸಾಮಿನೇಷನ್ ಬರೆದಿದ್ದೀರ ಅನ್ನೋ ಬಗ್ಗೆ ಅಲ್ಲಿ ಚೇಂಜಸ್ ಮಾಡ್ಕೋಬೋದು ಅಂತ ಕೊಟ್ಟಿದ್ದಾರೆ.
ಆಮೇಲೆ ಏನಿದೆ, candidate shall be allowed to change the following based their permanent and present address ಅಂತ ಇದೆ. ಒಂದು ಎಕ್ಸಾಮಿನೇಷನ್ ಸಿಟಿ ಸೆಲೆಕ್ಷನ್ ನೀವು ಚೇಂಜಸ್ ಮಾಡ್ಕೋಬೋದು, ಎಕ್ಸಾಮಿನೇಷನ್ ಸಿಟಿ ಸೆಲೆಕ್ಷನ್ ನೀವು ಚೇಂಜಸ್ ಮಾಡ್ಕೋಬೋದು. ಆಮೇಲೆ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ, ಎಕ್ಸಾಮಿನೇಷನ್ ಮೀಡಿಯಮಲ್ಲಿ ಇಂಗ್ಲೀಷ್ ಬಿಟ್ಟು ಬೇರೆ ಯಾವುದೇ ಒಂದು ಲ್ಯಾಂಗ್ವೇಜ್ ಬಂದಿದೆ, ಮಿಸ್ ಆಗಿ ನಾವು ಉರ್ದು ಹಾಕಿದ್ದೀವಿ, ಮಿಸ್ ಆಗಿ ನಾವು ಹಿಂದಿ ಹಾಕಿದ್ದೀವಿ, ಅಥವಾ ಕರ್ನಾಟಕ ಈ ಒಂದು ಕನ್ನಡ ಹಾಕಿದ್ದೀವಿ, ಮಿಸ್ ಆಗಿ ಹಾಕಿದ್ ಹಾಕಿದ್ದೀವಿ ಅಂತ ಇದ್ದಲ್ಲಿ ಅಲ್ಲಿ ಕೂಡ ನೀವು ಚೇಂಜಸ್ ಮಾಡ್ಕೋಬೋದು. Okay, medium of the examination English ಬಿಟ್ಟು ಬೇರೆ ಯಾವುದೇ ಒಂದು ಲ್ಯಾಂಗ್ವೇಜ್ ಹಾಕಿದ್ದೀವಿ, ಮಿಸ್ ಆಗಿ ಹಾಕಿದ್ದೀವಿ ಅಂತ ಇದ್ದಲ್ಲಿ ಕೂಡ ನೀವು ಚೇಂಜಸ್ ಮಾಡ್ಕೋಬೋದು. ಉಳಿದಂತೆ ಇಂಗ್ಲೀಷ್ ಇದ್ದರೆ ಎಲ್ಲೋ ಸರಿಯಾಗಿರುತ್ತೆ. ಓಕೆ, ಮುಖ್ಯವಾಗಿರುವಂಥ ಸೂಚನೆ ಏನಿದೆ, if there is any impact on the fees then the additional fee will be charged as applicable. ನಿಮ್ಗೆ ಅನ್ವಯವಾಗ್ತಾ ಇದ್ದರೆ ಅಡಿಷನಲ್ ಚಾರ್ಜ್ ಕೂಡ ಅಲ್ಲಿ ಪೇ ಮಾಡೋ ಒಂದು ಆಪ್ಷನ್ ಕೊಡ್ತಾರೆ, ಪೇ ಮಾಡಿ ನೀವು ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ ನಿಮಗೆ ಅಪ್ಲಿಕೇಬಲ್ ಆಗ್ತಾ ಇದ್ರೆ. ಅದರಂತೆ correction in these fields corrections in these fields will be applicable only after the payment of additional fees if any. ಏನಾದರೂ ಅಲ್ಲಿ ಅಡಿಷನಲ್ ಫೀ ತೋರಿಸ್ತಾ ಇದ್ರೆ ಕಂಪಲ್ಸರಿಯಾಗಿ ಪೇಮೆಂಟ್ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮೂರನೇದಾಗಿ ಅತಿ ಮುಖ್ಯವಾಗಿ the only one time correction will be allowed to the candidates. Once the correction are done and submitted, the form shall be frozen. ಇಲ್ಲಿ ವಿದ್ಯಾರ್ಥಿಗಳು ಅತಿ ಮುಖ್ಯವಾಗಿ ಗಮನಿಸಬೇಕು. ಒಂದು ವೇಳೆ ನಾನು ಈಗ ಅನೆಕ್ಸರ್ ಒನ್ನಲ್ಲಿ ತಿಳಿಸುವಂಥ ಏನಾದರೂ ಫೀಲ್ಡಲ್ಲಿ ನಾವು ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ, ತಿದ್ದುಪಡಿ ಮಾಡ್ಕೋತೀವಿ ಅಂತ ಇದ್ದಲ್ಲಿ ನೀವು ಲಾಗಿನ್ ಮಾಡಿ ತಿದ್ದುಪಡಿ ಮಾಡ್ಕೋತೀರಾ. ತಿದ್ದುಪಡಿ ಮಾಡಿಕೊಳ್ಳುವ ವೇಳೆಯಲ್ಲಿ ಪ್ರತಿಯೊಂದು ಹಂತವನ್ನು ಸರಿಯಾಗಿ ಗಮನಿಸಿ. ಒಂದು ಸಲ ನೀವು ಎಲ್ಲ ಸರಿಯಾಗಿ ತಿದ್ದುಪಡಿ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ, ಓಕೆ, ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ಸ್ಪ ಒನ್ಸ್ ನೀವು ಕರೆಕ್ಷನ್ ಸ ಕರೆಕ್ಟಾಗಿ ನೋಡಿ ಸಬ್ಮಿಟ್ ಅಂತ ಕೊಟ್ಟರೆ ಮತ್ತೊಂದು ಸಲ ನೀವು ಕರೆಕ್ಷನ್ ಅಪ್ಲಿಕೇಶನ್ ಓಪನ್ ಆಗೋದಿಲ್ಲ. ತಿದ್ದುಪಡಿ ಮಾಡಿಸೋ ಮಾಡೋ ಸಲುವಾಗಿ ಒಂದು ಸಲ ಓಪನ್ ಮಾಡಿ ಸರಿಯಾಗಿ ಎಲ್ಲವನ್ನು ಚೆಕ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಒಂದು ವೇಳೆ ಏನಾದರೂ ಸಬ್ಮಿಟ್ ಮಾಡಿಯೂ ಕೂಡ ಏನಾದರೂ ಮಿಸ್ಟೇಕ್ ಇದ್ದರೆ ಮತ್ತೆ ಚೇಂಜ್ ಮಾಡಲು ಅವಕಾಶ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಕರೆಕ್ಷನ್ ಮಾಡಿಕೊಳ್ಳಲು ಓಪನ್ ಮಾಡಿರ್ತಾರೆ, ಓಪನ್ ಮಾಡಿ ಸರಿಯಾದಂಥ ಎಲ್ಲ ಫೀಲ್ಡ್ಗಳನ್ನು ಸರಿಯಾಗಿ ನೋಡಿಕೊಂಡು ನೀವು ಸಬ್ಮಿಟ್ ಮಾಡೋದು ಒಳ್ಳೆಯದು. ಓಕೆ, ಇಲ್ಲಿ ಮತ್ತೊಂದು ಸಲ ತಿದ್ದುಪಡಿ ಆಪ್ಷನ್ ಓಪನ್ ಆಗೋದಿಲ್ಲ. ಒಬ್ಬ ವಿದ್ಯಾರ್ಥಿ ಒಂದು ಸಲ ಈಗ ತಿದ್ದುಪಡಿ ಅಂದರೆ ಕರೆಕ್ಷನ್ ಮಾಡಿರ್ತಾರೆ, for example city of examination ಆಗಿರಲಿ ಅಥವಾ ಫಾದರ್ ನೇಮ್ ಅಥವಾ ಮದರ್ ನೇಮಲ್ಲಿ ಏನಾದರೂ ಮಿಸ್ಟೇಕ್ ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಅದು ಕರೆಕ್ಷನ್ ಮಾಡಿಕೊಂಡಾಗ ಅಥವಾ ಎಕ್ಸಾಮಿನೇಷನ್ ಸಿಟಿ ಎಲ್ಲವನ್ನು ಸರಿಯಾಗಿ ಚೆಕ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಕೊಟ್ಟರೆ ಮತ್ತೊಂದು ಸಲ ಅವರು ಕರೆಕ್ಷನ್ ಮಾಡಲು ಅವಕಾಶವಿಲ್ಲ. ನಾವು ವಿದ್ಯಾರ್ಥಿಗೆ ಒಂದು ಸಲ ಕರೆಕ್ಷನ್ ಮಾಡಿಕೊಂಡ್ರೆ ಮುಗೀತು, ಕಂಪ್ಲೀಟಾಗಿ ಅಪ್ಲಿಕೇಶನ್ ಕ್ಲೋಸ್ಡ್. ಮತ್ತೆ ನೀವು ಕರೆಕ್ಷನ್ ಮಾಡ್ತೀವಿ, ಒಂದು ಸಲ ನಾವು ತಿದ್ದುಪಡಿ ಮಾಡಿ ಕರೆಕ್ಷನ್ ಮಾಡಿ ಸಬ್ಮಿಟ್ ಮಾಡಿದ್ವಿ, ಮತ್ತೆ ನಮಗೆ ಇನ್ನೊಂದು ಮಿಸ್ಟೇಕ್ ಗೊತ್ತಾಗಿದೆ, ಮತ್ತೆ ನಾವು ಓಪನ್ ಮಾಡಿ ಮತ್ತೆ ನಾವು ಕರೆಕ್ಷನ್ ಮಾಡ್ತೀವಿ ಅಂತ ಇದರಲ್ಲಿ ಅಲ್ಲಿ ಓಪನ್ ಆಗೋದಿಲ್ಲ, ನಿಮ್ಗೆ ಆಲ್ರೆಡಿ ಅಲ್ಲಿ ಕ್ಲೋಸ್ ಆಗಿರುತ್ತೆ. ವಿದ್ಯಾರ್ಥಿಗಳಲ್ಲಿ ಗಮನವಹಿಸಿ ಸರಿಯಾದ ರೀತಿಯಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಮಾತ್ರ ಕರೆಕ್ಷನ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಕರೆಕ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಹಾಗೂ ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.